ಭಾರತ ಸಂವಿಧಾನ ಅಂಗೀಕಾರಗೊಂಡು 75ನೇ ವರ್ಷಾಚರಣೆ ಅಂಗವಾಗಿ ರಾಜ್ಯಾದ್ಯಂತ ಸಂಚರಿಸುತ್ತಿರುವ ಸಂವಿಧಾನ ಜಾಗೃತಿ ಜಾಥಾ ರಥ ಚಿಟಗುಪ್ಪ ತಾಲೂಕಿನ ಮುತ್ತಂಗಿ ಗ್ರಾಮಕ್ಕೆ ಆಗಮಿಸಿದಾಗ ಮುತ್ತಂಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗಮ್ಮ ಜಗನ್ನಾಥ್ ಪೂಜಾರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಮತ್ತು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಗುರು ಹಿರಿಯರು, ವಿವಿಧ ಸಂಘಟನೆಯ ಅಧ್ಯಕ್ಷರು ಹಾಗೂ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಾರ್ವಜನಿಕರು ಕೂಡಿ ಸಡಗರ ಸಂಭ್ರಮದಿಂದ ಸ್ವಾಗತ ಕೋರಿದರು. ಶಾಲಾ ಮಕ್ಕಳು ವಿವಿಧ ಬಗೆಯ ವೇಷಭೂಷಣಗಳನ್ನು ತೊಟ್ಟು ಜಾಥಾ ಮೆರವಣಿಗೆಗೆ ಮೆರುಗು ತಂದುಕೊಟ್ರು. ಈ ಸಮಯದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸವಿತಾ, ಸಮಾಜ ಕಲ್ಯಾಣಾಧಿಕಾರಿ ಲಿಂಗರಾಜ್ ಅರಸ್, ಹಿಂದುಳಿದ ವರ್ಗಗಳ ಅಧಿಕಾರಿ ವಿಠಲ್ ಸೇಡಂಕರ್, ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು, ಕಂದಾಯ ಹಾಗೂ ಆಶಾ ಕಾರ್ಯಕರ್ತೆಯರು, ವಿವಿಧ ಇಲಾಖೆಗಳ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ರು. ಶ್ರೀಮಂತರಾವ ಇಂಚೂರೆ, NKS TV4, Chitaguppa.
ಬೇಕಾದ್ರೆ ಬಾಬಾ ಸಾಹೇಬ್ ಯಾರು ನಾವು ತಿಳ್ಕೊಬೇಕು. ಸ್ವಲ್ಪ ಅವ್ರ ಬಗ್ಗೆ ನಾನು ಒಂದು ಎರಡು ನಿಮಿಷ ಮಾತು ಹೇಳ್ತೀನಿ, ಜಾಸ್ತಿ ಇಲ್ಲ, ಸಮಯದ ಅಭಾವ ಇದೆ. ಹಾಗೆ ಇನ್ನು ನಮ್ಮ ಪೊಲೀಸ್ ಅವರು ಸಾಕಷ್ಟು ಬಾಬಾ ಸಾಹೇಬ್ ಬಗ್ಗೆ, ಸಂವಿಧಾನ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳ್ತಾರೆ ಮಾತುಗಳು. ಬಾಬಾ ಸಾಹೇಬರು ತಮ್ಮ ಜೀವನದಲ್ಲಿ ಓದ್ತಕ್ಕಂಥ ಒಂದು ವಿಷಯ ತಗೊಂಡಾಗ ಅದು ಹಗಲು ಯಾವುದು, ರಾತ್ರಿ ಯಾವುದು ಅಂತ ಹೇಳಿ ಗೊತ್ತಾಗ್ತಾ ಇರಲಿಲ್ಲ. ಅವರು ದಿನನಿತ್ಯ ಅಭ್ಯಾಸ ಮಾಡಿ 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 ಎಷ್ಟು ಓದ್ತಾ ಇದ್ರಲ್ಲ, 10 ತಾಸು ಓದ್ತಾರೆ, 2 ತಾಸು 3 ತಾಸು ಬರಿತಾ ಇದ್ರು ಅವರು. ಬರವಣಿಗೆಯಲ್ಲಿ ಪೇಜ್ಗಳ ಮುಖಾಂತರ ಪ್ಯಾನ್ ಹಿಡ್ಕೊಂಡು, ಪೆನ್ ಹಿಡ್ಕೊಂಡು ಬರಿತಾ ಇದ್ರು ಅವರು. ಯಾಕಂದ್ರೆ ಓದಿದ.